ಕೊಡಗಿನ ಸಂಸ್ಕೃತಿ, ಕ್ರೀಡೆ ಮತ್ತು ಇತಿಹಾಸವನ್ನು ಪೋಷಿಸಿ ಬೆಳೆಸಲು ಸದಾ ಸಿದ್ಧ ಅಂತ ಶಾಸಕ ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎ.ಎಸ್. ಪೊನ್ನಣ್ಣ ಹೇಳಿದ್ದಾರೆ. ನಾಪೋಕ್ಲು ಸಮೀಪದ ಕೊಳಕೇರಿ ಗ್ರಾಮದ ಕುಂಡ್ಯೋಳಂಡ ಮನೆಯ ಮುಖ್ಯಸ್ಥರ ಕೋರಿಕೆ ಮೇರೆಗೆ ಶನಿವಾರ ಸಂಜೆ ಕುಂಡ್ಯೋಳಂಡ ಐನ್'ಮನೆಯಲ್ಲಿ ಏರ್ಪಡಿಸಿದ್ದ ಔತಣಕೂಟದಲ್ಲಿ ಪಾಲ್ಗೊಂಡು ಕುಟುಂಬಸ್ಥರ ಆತಿಥ್ಯವನ್ನು ಸ್ವೀಕರಿಸಿ ಮಾತನಾಡಿದ ಶಾಸಕ ಎ.ಎಸ್. ಪೊನ್ನಣ್ಣ, ಕೊಡವ ಜನಾಂಗದ ಆಚಾರ ವಿಚಾರ, ಸಂಸ್ಕೃತಿ ವಿಭಿನ್ನವಾಗಿದೆ. ಅದರೊಂದಿಗೆ ಹಾಕಿ ಕ್ರೀಡೆಯು ಮಹತ್ವವನ್ನು ಹೊಂದಿದೆ. ಮುಂದಿನ ಸಾಲಿನಲ್ಲಿ ನಡೆಯುವ ಹಾಕಿ ಉತ್ಸವದ ಯಶಸ್ಸಿಗೆ ಸಕಲ ಸಹಕಾರ ನೀಡುವುದಾಗಿ ತಿಳಿಸಿದರು. 2024ರಲ್ಲಿ ಜರುಗಿದ ಕುಂಡ್ಯೋಳಂಡ ಕಪ್ ಹಾಕಿ ನಮ್ಮೆ ಅಭೂತಪೂರ್ವ ಯಶಸ್ಸು ಕಂಡಿತ್ತು. ಈ ಯಶಸ್ಸಿನ ಹಿಂದೆ ಶಾಸಕ ಮತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಎ.ಎಸ್. ಪೊನ್ನಣ್ಣ ಅವರ ಕೊಡುಗೆ ಬಹುದೊಡ್ಡದು. ಕುಂಡ್ಯೋಳಂಡ ಕುಟುಂಬಸ್ಥರ ಕೋರಿಕೆ ಮೇರೆಗೆ ಶಾಸಕರು ಈ ಹಾಕಿ ಪಂದ್ಯಾಟಕ್ಕೆ ವಿಶೇಷ ಅನುದಾನ ಒದಗಿಸುವಲ್ಲಿ ಶ್ರಮಿಸಿದ್ರು. ಶಾಸಕರ ಈ ಪ್ರಯತ್ನಕ್ಕೆ ನಮ್ಮ ಕೃತಜ್ಞತೆಯನ್ನು ಸಲ್ಲಿಸಲು ಕುಂಡ್ಯೋಳಂಡ ಕುಟುಂಬಸ್ಥರು ಈ ವಿಶೇಷ ಔತಣಕೂಟವನ್ನು ಆಯೋಜಿಸಿ ನೆನಪಿನ ಕಾಣಿಕೆಯನ್ನು ನೀಡಿ ಸನ್ಮಾನಿಸಿ ಗೌರವಿಸಿದರು.
ಬೋರೆ ಥರ ಕಂಡಿಲ್ಲ, ನಂಬೋದು ಇಲ್ಲ. ಆ ಥರ ರಾಜಕೀಯ ಮಾಡುವಂಥ ಅವಶ್ಯಕತೆ ಕೂಡ ಇಲ್ಲ. ಮುದ್ದಣ್ಣ ಕಪ್ಪಲ್ಲಿ ಅಲ್ಲಿ ನಾನು ಸಹಕಾರ ಪೂರ್ಣವಾಗಿ ಕೊಡ್ತೀನಿ. ಮತ್ತೆ ನೇರ ಪರಿಗಣನೆ ನಿಂಗ ಪ್ರೀತಿ ವಿಶ್ವಾಸ ಹತ್ರ ಆ ಸಂಬಂಧ ಅಲ್ಲಿ ಆಯ್ತು ಕೂಡ ಫ್ಯಾಕ್ಟ್. ಅದಕ್ಕೆ ಎಂಗಳು ಕಾರಣಕ್ಕೂ ನಾನು ಕಾರಣಕ್ಕೂ ಅದು ನಂಗೆ ಬೋರೇಶ್. ಅಚಂಗಿ ಈ ஒரு ಪ್ರೀತಿಯ ವಿಶ್ವಾಸದ ಸಂಬಂಧ ಅದು ನಿಂಗಳಲ್ಲಿ ಖಂಡಿತವಾಗಿ ಬಂದೇ. ನಿಮ್ಗೆಲ್ಲರೂ ಕೂಡ ಧನ್ಯವಾದ. ಪಿನ್ನ ಎಪ್ಪಲು ಆಭಾರಿ ಆಯ್ತು ಬೇಕು ಅನ್ನೋದು. ಅದನ್ನ ಒಂದೇ ನಿಂಗಳ ಕಪ್ಪಚ್ಚಗೆ ಯಶಸ್ಸು ಕೂಡ ರಾಜಕೀಯ ಬಂತು. ನಿಂಗಡ ಜನಾಂಗತ್ರ ಅವರು ಒಳ್ಳೆಯ ವಿಶೇಷವಾದಂಥ ಆಚರಣೆ ಅಂತ ನಿಂಗಡ ಹಾಕಿ ಅದೇ ಬಂತು. ನಿಮ್ಗೆ ಇದನ್ನ ಕೂಟುವಂಥದ್ದು ನಾನು ಒಬ್ಬರು ಜ್ಞಾನ ಮಾಡಿದ್ದೆ. ಅದನ್ನ ನಾನು ಮನಸ್ಸಲ್ಲಿಡುವಂಥ ಪ್ರಯತ್ನಕ್ಕೂ ನಾನು ತಿರಸ್ಕಾರ ಮಾಡ್ತೀನಿ. ಇನ್ನೇ ಹೇಳ್ತೀನಿ, ಸಾರ್ವಜನಿಕ ಬದುಕಕ್ಕೆ ಒಪ್ಪದಾಡ ಉದ್ದೇಶವೇ ಅದು. ಎಲ್ಲನೂ ಗಳಿಚಿಡೋದು ಕನ್ನಡ ಪ್ರೀತಿಗ ಇಟ್ಟೋದು, ಕನ್ನಡ ವಿಶ್ವಾಸವನ್ನು ಗಳಿಸೋದು, ಇದು ಸೇವೆ ಮಾಡೋದು ಅದೇ ನಾನು ಪುಟ್ಟಿತ್ತು ಬೆಳೆದಂಥ ನಾಡು. ನಾಡ ಅಪ್ಪಂಡದೇ ಆನಂತ ಒಂದು ರಾಜಕೀಯ ಜೀವನ ಬದುಕು. ನಾಡ ಅಜ್ಜ ಕೌನ್ಸಿಲ್ ಮೆಂಬರ್, ಕೂರ್ಗ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಮೆಂಬರ್. ಅಲ್ಲಿಂದ ವಾಷಿಂಗ್ಟನ್ DC Vijayalakshmi ಪಂಡಿತರ ಕೂಡ ಕೆಲಸ ಮಾಡ್ತಿದ್ದೆ ರಾಜ್ಯ ಕೇಳ್ಕೊಂಡು ಭೀಮನ ವಿರಾಜಪೇಟೆ. ಆ ಮನೆಯಲ್ಲೇ ಬಹುಶಃ ದಿವಸ ಪೊಲಾಕ ಆಚೆಗೆ 40-50 ಜನಕ್ಕೆ ರೊಟ್ಟಿ ಮಾಡೋದು.
ಈ ಬದುಕನ್ನ ಕಂಡಿದ್ದು ಬಂದ ನಾನು ಬ್ಯಾಂಗ್ಳೂರ್ಗೆ ವಿದ್ಯಾಭ್ಯಾಸಕ್ಕೆ ಹೋಯ್ತು, ಅಲ್ಲೇ ವಕೀಲನಾಯ್ತು. ಇಲ್ಲೇ ಇಲ್ಲಿ ಹತ್ರ ಸಂಪರ್ಕ ಕಳ್ದಂಡಿ ಅನ್ನುವಂಥ ಸಂದರ್ಭಕ್ಕೆ, ಇನ್ನು ಕೋವಿಡ್ ಬಂದಂಥ ಸಂದರ್ಭಕ್ಕೆ ನಂಗೆ ಸಂದರ್ಭ ಆ ಥರ ಬಂತು. ಹಂಗೆ ಇಲ್ಲಿ ಬಂತು ಚುನಾವಣೆ ಆಯ್ತು. ಚುನಾವಣೆ ಎಲ್ಲರೂ ಸಹಕಾರ. ಅದಾರ್ಕು 100ಕ್ಕೆ 100 ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸಾಮ್ ಇತ್ತತ್ರ ಮಕ್ಕಳು ಬಡಿಕ ರಾಜಕೀಯ 100ಕ್ಕೆ 100 ದಾರು ಅಥವಾ ಕೈಯೋದೆ ಸಾಧ್ಯನೇ ಇಲ್ಲ. ಆಚೆಗೆ ಗೊಲ್ಲಂಪುಂಡಿ ಎಂಬತ್ತು ನನ್ನ ಅರ್ಥ ಬಾಕಿ ನಾಪತ್ತು ಎಂಬುದರಂಗ ಸರಿಯಲ್ಲ ಅಂತ ತೀರ್ಮಾನ ಎಂಗಳ ವಿವೇಚನೆ ಬಿಟ್ಟದ್ದು. ಅದೇ ಮತದಾನ ಥರ ಒಂದು ವಿಶೇಷ ಗುಣ ಪ್ರಜಾಪ್ರಭುತ್ವ ಅಂಚೆಗೆ. ಅವ ನಂಗಡ ಪೌರ ಕಾರ್ಮಿಕನಾಯ್ತಿಕ್ಕು ಅಲ್ಲ, ಅಂಬಾನಿ ಆಯ್ತಿಕ್ಕು ಅಲ್ಲ, ಪ್ರಧಾನಮಂತ್ರಿ ಆಯ್ತಿಕ್ಕು, ಎಲ್ಲರಿಗೂ ಒರೈ ಮಾಡ್ತಾರೆ. One vote one value ಮಾಡ ಮೂಲಕ ಸಮಾಜದ ಸಮಾನತೆಯನ್ನು ಕಾಂಗೊಡು ಅನ್ನುವಂಥದ್ದು ನಂಗಡ ಒಂದು ಸಂವಿಧಾನದ ಉದ್ದೇಶ. ಅದು ಗೌರವ ಕೊಡು. ನಾಲ್ಕು ಹಿಂದಿನ ಸಂದರ್ಭದ ಅಕ್ಕಕ್ಕೂ ಭಾರಿ ವ್ಯತ್ಯಾಸ. ವ್ಯತ್ಯಾಸ ಕಾರಣ ಅಂತ ಹೇಳಿ ನಾನು ಎಲ್ಲಿಯೂ ಯಾರನ್ನೂ ಕೂಡ ಬೇರೆ ಥರ ಕಂಡಿದ್ದೆ ನಂಬೋದು ಇಲ್ಲ. ಆ ಥರ ರಾಜಕೀಯ ಮಾಡುವಂಥ ಅವಶ್ಯಕತೆ ಕೂಡ ನನಗೆ. ಮುದ್ದಂಡ ಕಪ್ಪ ಅಲ್ಲಿ ನಾನು ಸಹಕಾರ ಪೂರ್ಣವಾಯ್ತು. ಮತ್ತೆ ನೇರ ಬರೆಯೋಣ ಅಂತೇಳಿ ನಿಂಗ ಪ್ರೀತಿ ವಿಶ್ವಾಸ ಹತ್ರ ಆ ಸಂಬಂಧ ತಾಯಿ ಕಾವೇರಮ್ಮರ ಈಶ್ವರ ಕುಟುಂಬ ಎಲ್ಲರ ಆಶೀರ್ವಾದ ಇರಲಿ. ನಿಮ್ಮ ಒಕ್ಕತ್ತಿನ ಮಕ್ಕಳಿಗೆ, ನಿಮ್ಮ ಬಾಲಕರಿಗೆ, ಬಾಲಕರಿಗೆ ಎಲ್ಲ ಭವಿಷ್ಯವನ್ನ ಹೇಳಿಕೆ ನಾನು ಕೂಡ ಪ್ರಾರ್ಥನೆ ಮಾಡಿದ್ದೆ.
ಈ ಸಂದರ್ಭ ಪೊನ್ನಣ್ಣ ಅವರ ಪತ್ನಿ ಕಾಂಚನ್ ಪೊನ್ನಣ್ಣ, ಬೊಟ್ಟಕಾಳಂಡ ಮುತ್ತಣ್ಣ, ಕುಂಡ್ಯೋಳಂಡ ಕುಟುಂಬದ ಪಟ್ಟೆದಾರ ಚುಬ್ಬಣಿ ಸುಬ್ಬಯ್ಯ, ಲಲಿತಾ ಚಿಂಡಪ್ಪ, ರಮೇಶ್ ಮುದ್ದಯ್ಯ, ದಿನೇಶ್ ಕಾರ್ಯಪ್ಪ, ಕುಟುಂಬಸ್ಥರು ಹಾಗೂ ಬಂಧು ಮಿತ್ರರು ಪಾಲ್ಗೊಂಡಿದ್ದರು. KODAGU CHANNEL News, Duggala Sadananda, Napoklu.